ನಮಸ್ಕಾರ ವೀಕ್ಷಕರೇ, ಕೃಷಿ ಸೊಬಗು ಚಾನಲ್ಗೆ ಸ್ವಾಗತ. ಇತ್ತೀಚೆಗೆ ನಡೆದ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕರವರೆಗೆ ನಡೆದ ಧಾರವಾಡ ಕೃಷಿ ಮೇಳದಲ್ಲಿ ರೇಷ್ಮೆ ಕೃಷಿಯ ವಸ್ತು ಪ್ರದರ್ಶನದ ಬಗ್ಗೆ ಒಂದು ಸ್ಟಾಲ್ ಹಾಕಲಾಗಿತ್ತು. ಈ ಸ್ಟಾಲ್ನಲ್ಲಿ ಏನೇನಿದೆ ನೋಡೋಣ ಬನ್ನಿ. ಮೊದಲಿಗೆ ರೇಷ್ಮೆ ಕಡ್ಡಿಗಳನ್ನು ಈ ಒಂದು ಟ್ರೇನಲ್ಲಿ ಇಟ್ಟಿದ್ದಾರೆ ಸ್ನೇಹಿತರೆ. ನಂತರದ ಟ್ರೇನಲ್ಲಿ ರೇಷ್ಮೆ ಹುಳುಗಳ ಮೊಟ್ಟೆಯನ್ನು ನೀವು ನೋಡಬಹುದು. ನಂತರ ಸಣ್ಣ ಹುಳು ಸಾಕಾಣಿಕೆ ಅಂದರೆ ಮೊಟ್ಟೆಯ ನಂತರ, ಅದಾದ ನಂತರ ಎರಡನೇ ಹಂತದ ಹುಳುಗಳು ನೀವು ನೋಡಬಹುದು.
ಆಯ್ತು, ಅದನ್ನ ಬಿಡಿಸ್ತೀವಿ. ನೋಡಿ, ಕೈಗೆ ಬರ್ತದ ಅದು. ಅದೇ ಕರೀತಿದ್ದು.
ನಂತರ ಮೂರನೇ ಹಂತದ ಹುಳುಗಳು ಈ ಗಾತ್ರದಲ್ಲಿರುತ್ತದೆ.
ಅದನ್ನ ತಕ್ಕೋತೀವಿ, ಮತ್ತೆ ಪ್ಲಾಸ್ಟಿಕ್ ಮತ್ತೆ ನೆಕ್ಸ್ಟ್ ಬೆಳಿಗ್ಗೆ ಸ್ವಚ್ಛ ಮಾಡ್ತೀವಿ ಎಲ್ಲ.
ನಂತರ ನಾಲ್ಕನೇ ಹಂತದ ಹುಳುಗಳು. ಈ ಸಣ್ಣ ಹುಳು ಸಾಕಾಣಿಕೆ ಎರಡನೇ ಹಂತದ ಹುಳುಗಳು, ಮೂರನೇ ಹಂತದ ಹುಳುಗಳು ಹಾಗೂ ನಾಲ್ಕನೇ ಹಂತದ ಹುಳುಗಳ ಟ್ರೇನಲ್ಲಿ ನಾವು ರೇಷ್ಮೆ ಸೊಪ್ಪನ್ನು ಹಾಕಿರುವುದನ್ನು ಗಮನಿಸಬಹುದು ಸ್ನೇಹಿತರೆ.
ಕಾಡ ತಗೊಂಬರೋದು.
ಈ ರೇಷ್ಮೆ ಕಡ್ಡಿಗಳು ವಿ ಒನ್ ತಳಿಯ ಇಪ್ಪನ್ನೇರಳೆ ಗಿಡದ ಕಡ್ಡಿಗಳಾಗಿರುತ್ತವೆ. ಜೊತೆಗೆ ಮಾದರಿ ರೇಷ್ಮೆ ಹುಳು ಸಾಕಾಣಿಕೆಯ ಮನೆಯನ್ನು ನೋಡಬಹುದು. ಸೋಂಕು ನಿವಾರಕಗಳನ್ನು ಕೂಡ ಪ್ರದರ್ಶನದಲ್ಲಿ ಕಾಣಬಹುದು. ಸ್ಟಾಲ್ನಲ್ಲಿ ಇಟ್ಟಿರುವ ಅಲಂಕಾರಿಕ ವಸ್ತುಗಳು ಅಂದರೆ ಹೂಬುಟ್ಟಿಗಳು ಹಾಗೂ ಹಾರಗಳನ್ನು ಈ ರೇಷ್ಮೆ ಹುಳುಗಳ ಗೂಡಿನಿಂದ ತಯಾರಿಸಲಾಗಿರುತ್ತದೆ ಸ್ನೇಹಿತರೆ.
ಇಲ್ಲ, ಮೂರ್ ಟೈಮ್ ಎರಡ್ ಟೈಮ್ ಹಾಕ್ಬೇಕ. ಇಲ್ಲಿ ಜನದಟ್ಟಣೆ ಜಾಸ್ತಿ ಅಲ್ಲ, ಬೇಗ ಡ್ರೈ ಆಯ್ತದೆ. ಅದಕ್ಕೆ ನಾವು ಎರಡೆರಡು ಮೂರು ಸಲ ಹಾಕ್ತೀವಿ.
ಇದೆಲ್ಲ ಇದ್ರಿಂದ ರೇಷ್ಮೆಯಿಂದನೇ ಮಾಡಿರೋದಾ ಇವೆಲ್ಲ?
ಹೌದೌದು, ರೇಷ್ಮೆ ಗೂಡಿಂದ.
ಮತ್ತ ಅದು ಮೂರ್ ನಾಲ್ಕ್ ತರ.
ನಾಲ್ಕು ತರ ಎಲ್ಲ ಅವೇ ದೊಡ್ಡ ಹುಳ, ಸಣ್ಣ ಹುಳ.
ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್, ಸಬ್ಸ್ಕ್ರೈಬ್ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.
ಅದ್ರಾಗಿದ್ದು ಮರಿ ಹೊಡೆದು ಇಲ್ಲಿ ಬಂದಿದ್ದೇವೆ ಅವ್ರ ಮೊಟ್ಟೆ.